ಇಂಡಿಯಲ್ಲಿ ಅಲೆಮಾರಿ ಚೆನ್ನದಾಸರ ಸಮುದಾಯ ಎದುರಿಸುತ್ತಿರುವ ಸಮಸ್ಯೆಗಳು ಮತ್ತು ಸವಾಲುಗಳ ಸಭೆ ಜರುಗಿದೆ. ನಿಂಬೆನಾಡಿನ ಇಂಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಲೆಮಾರಿ ಚೆನ್ನದಾಸರ ಸಮುದಾಯದ ಕುಂದುಕೊರತೆ ಸಭೆಯು ಕರ್ನಾಟಕ ರಾಜ್ಯ ಚೆನ್ನದಾಸರ್ ಹೊಲೆಯದಾಸರ ಮಾಲದಾಸರ ಜನಸೇವಾ ಸಮಿತಿ Vijayapura ಜಿಲ್ಲಾ ಹಾಗೂ ಇಂಡಿ ತಾಲೂಕು ಘಟಕಗಳ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಜರುಗಿದೆ. ಸಭೆಯನ್ನ ಉದ್ದೇಶಿಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರೀತು ದಶವಂತ ಮಾತನಾಡಿ, ಇಂಡಿ ತಾಲೂಕಿನ ಹೊರ್ತಿ, ಚೌಡಿಹಾಳ್, ಇಂಡಿ ಪಟ್ಟಣ, ಮಾವಿನಹಳ್ಳಿ ಹಾಗೂ ಬಬಲಾದ ಗ್ರಾಮದಲ್ಲಿ ವಾಸಿಸ್ತಾ ಇರುವ ಚೆನ್ನದಾಸರ ಜನಾಂಗಕ್ಕೆ ಅಂದಾಜು 250ಕ್ಕಿಂತ ಅಧಿಕ ಕುಟುಂಬಗಳಿಗೆ ನಿವೇಶನ ಸಮಸ್ಯೆ ಇದ್ದು, ಕರ್ನಾಟಕ ಪರಿಶಿಷ್ಟ ಜಾತಿ ಪಂಗಡಗಳ ನಿಗಮ ಮಂಡಳಿ ಅಧ್ಯಕ್ಷರಾದ ಶ್ರೀಮತಿ ಪಲ್ಲವಿ ಜಿರವರ ಗಮನಕ್ಕೆ ತರಲಾಗಿ Vijayapura ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಪತ್ರ ರವಾನಿಸಲಾಗಿದ್ದು, ಮಾನ್ಯ ಜಿಲ್ಲಾಧಿಕಾರಿಗಳು ಇಂಡಿ ತಾಲೂಕಿನ ತಹಸೀಲ್ದಾರ್ ಸಾಹೇಬ್ರಿಗೆ ಅಲೆಮಾರಿ ಜನ ವಾಸ ಮಾಡುವ ಸ್ಥಳಗಳಿಗೆ ಭೇಟಿ ಕೊಟ್ಟು ನಿವೇಶನ ರಹಿತ ಕುಟುಂಬಗಳ ಸಂಖ್ಯೆಯೊಂದಿಗೆ ಸೂಕ್ತ ಪ್ರಸ್ತಾವನೆ ಸಲ್ಲಿಸಲು ತಿಳಿಸಿದ್ದು, ಸರ್ಕಾರಿ ಜಾಗ ಖಾಸಗಿ ವ್ಯಕ್ತಿಗಳು ನಿವೇಶನಕ್ಕೆ ಜಮೀನು ಮಾರಾಟ ಮಾಡುವವರು ಇದ್ರೆ ಅದನ್ನ ಖರೀದಿಸಿ ಅಲೆಮಾರಿ ಸಮುದಾಯದ ನಿವೇಶನ ರಹಿತರಿಗೆ ಹಕ್ಕುಪತ್ರ ಕೊಟ್ಟು ಶಾಶ್ವತವಾಗಿ ನೆಲೆ ಊರುವ ಕೆಲಸ ಮಾಡಲು ತಿಳಿಸಲಾಗಿದೆ. ಇನ್ನು ಅಲೆಮಾರಿ ಅರೆ ಅಲೆಮಾರಿ ಸಮುದಾಯಗಳ Vijayapura ಜಿಲ್ಲಾ ಅನುಷ್ಠಾನ ಸಮಿತಿಯ ನಾಮನಿರ್ದೇಶಿತ ಸದಸ್ಯರು ಆದ ಶ್ರೀ ಸಂಜೀವ್ ಕುಮಾರ್ ಬಿ ದಶವಂತ್ ಮಾತನಾಡಿ, 31/2/2025ರಂದು ಅಲೆಮಾರಿ ಅರೆ ಅಲೆಮಾರಿ ಸಮುದಾಯಗಳ Vijayapura ಜಿಲ್ಲಾ ಅನುಷ್ಠಾನ ಸಮಿತಿಯ ನಾಮನಿರ್ದೇಶಿತ ಸದಸ್ಯರು ಆದ ಶ್ರೀ ಸಂಜೀವ್ ಕುಮಾರ್ ಬಿ ದಶವಂತ್ ಮಾತನಾಡಿ, 31/2/2025ರಂದು ಅಲೆಮಾರಿ ಸಮುದಾಯಗಳ ಅನುಷ್ಠಾನ ಸಮಿತಿ ಸಭೆಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಕರೆದಿದ್ದು, ನಿವೇಶನ ರಹಿತರು ಎದುರಿಸುತ್ತಾ ಇರುವ ಸಮಸ್ಯೆಗಳು ಮತ್ತು ಸವಾಲುಗಳ ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಹಾಗೂ ಇಂಡಿ ತಾಲೂಕಿನಲ್ಲಿ ಮಾನ್ಯ ಶಾಸಕರಾದ ಶ್ರೀ ಯಶವಂತರಾಯಗೌಡ ವಿ ಪಾಟೀಲ್ ಸಾಹೇಬ್ರು ಅಲೆಮಾರಿ ಚೆನ್ನದಾಸರ ಜನಾಂಗಕ್ಕೆ ಇಂಡಿ ಪಟ್ಟಣದಲ್ಲಿ ಸಮುದಾಯ ಭವನ ಕಟ್ಟಲು ಜಾಗ ಕೊಟ್ಟಿದ್ದು, ಸರ್ಕಾರಕ್ಕೆ ತುಂಬಬೇಕಾದ 14 ಲಕ್ಷ ರೂಪಾಯಿಗಳ ಹಣವನ್ನು ಸಮಾಜ ಕಲ್ಯಾಣ ಇಲಾಖೆಯಿಂದ ವಿಶೇಷ ಅನುದಾನ ಮುಖಾಂತರ ತುಂಬಲು ಮಾನ್ಯ ಸಹಾಯಕ ಉಪ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಇವರಿಗೆ ತಿಳಿಸಿ, ಅಂದಾಜು 1 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇಂಡಿ ಪಟ್ಟಣದಲ್ಲಿ ಸಮುದಾಯ ಭವನ ನಿರ್ಮಿಸಲು ಕುರಿತು ಚರ್ಚೆ ಮಾಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಇಂಡಿ ತಾಲೂಕು ಕಾರ್ಯದರ್ಶಿ ಮಾರುತಿ ದಶವಂತ್, ಗ್ರಾಮ ಘಟಕಗಳ ಪದಾಧಿಕಾರಿಗಳು ಆದ ಅನಿಲ್ ಬಿ ದಶವಂತ್, ಪರಶುರಾಮ್ ದಶವಂತ್, ದ್ಯಾಮೋತಿ ದಶವಂತ್, ಚೆನ್ನಪ್ಪ ದಶವಂತ್, ವಿಶ್ವನಾಥ್ ದಶವಂತ್ ಸೇರಿದಂತೆ ಹಲವರು ಜನ ಭಾಗಿಯಾಗಿದ್ದರು. Chandrakant Nagare, News 81 Kannada, Vijayapura.
ಎಲ್ರಿಗೂ ನಮಸ್ಕಾರ. ನಾನು ಪ್ರೀತು ದಶವಂತ್ ಅಂತ, ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಚೆನ್ನದಾಸರ್ ಮಾಲದಾಸರ್ ಹೊಲೆದಾಸರ್ ಜನಸೇವಾ ಸಮಿತಿಯ Vijayapura ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ನಾವು ಇವತ್ತಿನ ಸಭೆ ಕರೆದಿರುವ ಉದ್ದೇಶ ಏನಪ್ಪಾ ಅಂತಂದ್ರೆ, Vijayapura ಜಿಲ್ಲೆಯಲ್ಲಿ ನಮ್ಮ ಅಲೆಮಾರಿ ಜನಾಂಗದವರಿಗೆ ನಿವೇಶನದ ಸಮಸ್ಯೆ. ಈ ಒಂದು ಸಮಸ್ಯೆ ಈ ಜನಾಂಗದವರನ್ನು ಬೆಂಬಿಡದೆ ಬೇತಾಳನಂತೆ ಕಾಡುತ್ತಿರುವುದು. ಇವರಿಗೆ ಮುಖ್ಯವಾಗಿ ಬೇಕಾಗಿರುವುದು ನಿವೇಶನ ಹಾಗೂ ವಸತಿ ಯೋಜನೆ. ನಿವೇಶನ ಇದ್ರೆ ಇವರಿಗೆ ವಸತಿ ಮಂಜೂರಾಗ್ತವೆ, ಮನೆಗಳ ಮಂಜೂರಾಗ್ತವೆ. ನಿವೇಶನ ಇಲ್ಲದೆ ಇದ್ರೆ ಮನೆಗಳ ಮಂಜೂರಾಗೋದು ಅಸಾಧ್ಯ. ಆದ್ದರಿಂದ ಮಾನ್ಯ ನಮ್ಮ ಅಧ್ಯಕ್ಷರು, ಕರ್ನಾಟಕ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷರಾಗಿರತಕ್ಕ ಜಿ ಪಲ್ಲವಿ ಮೇಡಮ್ ಅವರು ಒಂದು ನಾವು ಅವರ ಗಮನಕ್ಕೆ ತಂದಾಗ ಅವ್ರು ಏನು ಮಾಡಿದ್ರು, ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರವನ್ನು ಕೂಡ ಅವರು ರವಾನಿಸಿದರು. ತಮ್ಮ ಜಿಲ್ಲೆಯಲ್ಲಿರುವ, ತಮ್ಮ ತಾಲೂಕುಗಳಲ್ಲಿರುವ ಎಲ್ಲ ತಹಸೀಲ್ದಾರಿಗೆ, ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರ ಬರೆದರು. ಎಲ್ಲಿ ಅಲೆಮಾರಿ ಜನಾಂಗದ ಜನರು ವಾಸ ಮಾಡ್ಲಿಕತ್ತಾರ ಆ ಜನರ ಸ್ಥಳಗಳಿಗೆ ಹೋಗಿ ನೀವು ಪರಿಶೀಲನೆ ಮಾಡಬೇಕು, ನಿವೇಶನ ಆದೋ ಇಲ್ಲೋ ಅನ್ನೋದು ಪರಿಶೀಲನೆ ಮಾಡಿ ಅವರಿಗೆ ನೀವು ಅನುಕೂಲ ಮಾಡಿಕೊಡ್ಬೇಕು, ಸೂಕ್ತ ಪ್ರಸ್ತಾವನೆ ಮೂಲಕ ನಮಗೆ ಸಲ್ಲಿಸಬೇಕು ಅಂತ ಇದು ಮಾಡಿದ್ರು. ಇವತ್ತು ಇಂಡಿ ತಾಲೂಕು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ದಂಡಾಧಿಕಾರಿಗಳಾಗಿರ್ತು ಇವರು ಕೂಡ ನಮ್ಮ ಇಂಡಿ ತಾಲೂಕಿನ ಮಾನ್ಯ ತಹಸೀಲ್ದಾರ್ ಸಾಹೇಬ್ರಿಗೆ ಕೂಡ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. Vijayapura ಇಂಡಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಎಲ್ಲಿ ಅಲೆಮಾರಿ ಜನಾಂಗದವರು ವಾಸ ಮಾಡ್ಲಿಕತ್ತಾರ ಆ ಜನರಿಗೆ ಏನು ನಿವೇಶನ ರಹಿತ ಈ ಅಲೆಮಾರಿ ಕುಟುಂಬಗಳಿಗೆ ನಿವೇಶನ ಮಂಜೂರು ಮಾಡ್ಲಿಕ್ಕೆ ಸೂಕ್ತ ಪ್ರಸ್ತಾವನೆಯನ್ನು ಸಲ್ಲಿಸಿದಾರ. ಆದ್ರಿಂದ ಮಾನ್ಯ ತಹಸೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳಲ್ಲಿ ನಮ್ಮ ವಿನಂತಿ ಏನಪ್ಪಾ ಅಂತಂದ್ರೆ, ನಮ್ಮ ಇಂಡಿ ತಾಲೂಕಿನ ಬಬಲಾದಾಗಿರ್ಬೋದು, ಮಾವಿನಹಳ್ಳಿ ಆಗಿರ್ಬೋದು, ಹಾಗೂ ಚೌಡಾಳ ಆಗಿರ್ಬೋದು, ಓರ್ತಿ ಆಗಿರ್ಬೋದು, ಇಂಡಿ ಪಟ್ಟಣ ಆಗಿರ್ಬೋದು, ಇವೆಲ್ಲ ಈ ಜಾಗಗಳಲ್ಲಿ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ಅಲೆಮಾರಿ ಕುಟುಂಬಗಳು ವಾಸ ಮಾಡ್ಲಿಕತ್ತವ. ಆದ್ರಿಂದ ಈ ಸ್ವತಂತ್ರ ಪೂರ್ವದಿಂದಲೂ ನಮಗೆ ನಿವೇಶನಗಳಿಲ್ಲ. ಆದ್ರಿಂದ ದಯಾಳುಗಳಾದ ತಾವು ನಿವೇಶನವನ್ನು ಈ ಜನಾಂಗದವರು ವಾಸಿಸುತ್ತಿರುವ ಸ್ಥಳಕ್ಕೆ ಬಂದು ಭೌತಿಕ ಪರಿಶೀಲನೆ ಮಾಡಿ ಈ ಜನಾಂಗ ನಿವೇಶನ ದೊರಕಿಸಿಕೊಳ್ಳಲ್ಲಿ ತಮ್ಮ ಪಾತ್ರ ಬಹುಮುಖ್ಯ ಆಗಿದೆ ಅಂತ ನಮಗೆಲ್ಲ ನಾವು ಮನಗಂಡು ಇವತ್ತು ನಾವು ಪತ್ರಿಕಾ ಪ್ರಕಟಣೆಯಲ್ಲಿ ನಾವು ಏನು ವರದಿ ಮಾಡ್ತಾ ಇದ್ದೀವಿ ಅಂದ್ರೆ, ದಯವಿಟ್ಟು ಮಾನ್ಯ ತಹಸೀಲ್ದಾರ್ ಸಾಹೇಬರು ನಮ್ಮ ಕಾಲನಿಗಳಿಗೆ ಭೇಟಿ ನೀಡಿ ತಾವು ಖುದ್ದು ಪರಿಶೀಲನೆ ಮಾಡಿ ಒಂದು ಸೂಕ್ತ ಪ್ರಸ್ತಾವನೆ ಸಲ್ಲಿಸುವುದರ ಮೂಲಕ ನಮ್ಗೆ ಈ ಅಲೆಮಾರಿ ಜನಾಂಗದವರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಈ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ನಮ್ಮ ಈ ಒಂದು ಸಭೆಯನ್ನು ಉದ್ದೇಶಿಸಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ಜಿಲ್ಲಾ ಅಲೆಮಾರಿ ಅನುಷ್ಠಾನ ಸಮಿತಿಯ ನಾಮನಿರ್ದೇಶಿತ ಸದಸ್ಯರಾಗಿರ್ತಕ್ಕಂಥ ಸಂಜೀವ್ ಕುಮಾರ್ ದಶವಂತ್ ಅವರು ಒಂದೆರಡು ಮಾತಾಡ್ಬೇಕಂತ ವಿನಂತಿ ಮಾಡ್ಕೊಳ್ಳಿ.
ಈಗಾಗಲೇ ನಾವು Vijayapura ಜಿಲ್ಲೆಯ ಎಲ್ಲ ತಾಲೂಕುಗಳನ್ನು ಭೇಟಿಯಾಗಿ ಎಲ್ಲ ಸಮಸ್ಯೆಗಳನ್ನು ನಾವು ಆ ತಾಲೂಕು ಅಧ್ಯಕ್ಷರ ಮುಖಾಂತರ ಎಲ್ಲ ಮನವಿಗಳನ್ನು ಸ್ವೀಕರಿಸಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಅಲೆಮಾರಿ ನಿಗಮ ಮಂಡಳಿಯ ಅಧ್ಯಕ್ಷರಾದಂಥ ಪಲ್ಲವಿಜಿಯವರು ಈಗಾಗಲೇ ನಮ್ಮ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಪತ್ರವನ್ನು ಕಳಿಸಿದ ನಂತರ ನಾವು ನಾಳೆ 30ನೇ ತಾರೀಕಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಅನುಷ್ಠಾನ ಕಮಿಟಿಯ ಅಲೆಮಾರಿ ಸಮುದಾಯಗಳನ್ನು ಮೀಟಿಂಗ್ ಕರೆದಿದ್ದಾರೆ. ಅದರಲ್ಲಿ ಕೂಡ ನಾನು ಈ ಇಂಡಿ ತಾಲೂಕದ ಪ್ರಸ್ತಾವನೆಗಳನ್ನು ಕೂಡ ಈಗ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪ್ರೀತಿ ದಶವಂತರಾಗಿರ್ಬೋದು, ತಾಲೂಕು ಅಧ್ಯಕ್ಷರಾದಂಥ ವಿಠೋಬ್ ದಶವಂತರಾಗಿರ್ಬೋದು, ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಮಾರುತಿ ದಶವಂತವರಾಗಿರ್ಬೋದು, ಎಲ್ಲ ತಾಲೂಕಾ ಸದಸ್ಯರು ಕೂಡ ನನಗೊಂದು ಮನವಿ ಕೊಟ್ಟಿದ್ರು. ಆ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ತಿಳಿಸುತ್ತೇನೆ. ಅದೇ ರೀತಿಯಾಗಿ ಇಂಡಿ ನಗರದಲ್ಲಿ ಕೂಡ ಒಂದು ಸಮುದಾಯ ಭವನಕ್ಕೆ ಮಾನ್ಯ ಜನಪ್ರಿಯ ಶಾಸಕರಾದಂಥ ಯಶವಂತರಾಯಗೌಡ ಪಾಟೀಲ್ ಅವರು ಕೂಡ ನಮಗೆ ಇಲ್ಲಿ ಒಂದು ಜಾಗವನ್ನು ಕೊಟ್ಟಿದ್ದಾರೆ. ಆ ಜಾಗಕ್ಕೆ ಹಣ ತುಂಬುವ ಒಂದು ಸಮಸ್ಯೆ ಇದೆ. ಅದಕ್ಕೂ ಕೂಡ ಆ ಹಣವನ್ನು ಕೂಡ ನಮ್ಮ ಅಲೆಮಾರಿ ನಿಗಮದ ಅಧ್ಯಕ್ಷರಾದಂಥ ಜಿ ಪಲ್ಲವಿಜಿ ಅವರು ತುಂಬ್ತಾ ಅಂತಾರೆ. ಅದಕ್ಕೊಂದು ಪುರಸಭೆಯ ಚೀಫ್ ಆಫೀಸರ್ ಅವರಿಗೂ ಭೇಟಿಯಾಗಿದ್ದೇನೆ. ಅವರು ಕೂಡ ಅದರೊಂದು ಲೆಟರನ್ನು ತಗೊಂಡು ನಿಗಮಕ್ಕೆ ಕಳಿಸ್ತೀನಿ. ಆ ಅಲೆಮಾರಿ ನಿಗಮ, ಅಲೆಮಾರಿ ಸಮುದಾಯ ಭವನ ಕೂಡ ಅತಿ ಶೀಘ್ರದಲ್ಲಿ ನಾನು ನೆರವೇರಿಸಿ ಶಾಸಕರು, ಸಂಸದರ ಗಮನಕ್ಕೆ ತಂದು, ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದು ಹಾಗೂ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು, ತಾವು ಏನು ಇಂಡಿ ನಗರದಲ್ಲಿ ಸಮುದಾಯ ಭವನವನ್ನು ಬೇಡಿಕೆ ಇಟ್ಟಿದ್ದೀರಿ ಅಲೆಮಾರಿ ಸಮುದಾಯಗಳು, ಆ ಸಮುದಾಯ ಭವನವನ್ನು ಯಶಸ್ವಿ ಕೂಡ ಮಾಡಿಕೊಡ್ತೀನಿ ಅಂತೇಳಿ ಒಂದು ಭರವಸೆ ನೀಡ್ತಾ ಇದ್ದೀನಿ. ತಾವುಗಳು ಏನೇನು ನಿವೇಶನ ಬಗ್ಗೆ ನನಗೆ ಪ್ರೀತಿ ದಶವಂತರು ಹೇಳಿದ್ರೆ, ಆ ನಿವೇಶನದ ಈಗಾಗಲೇ ಸರ್ಕಾರ ಜಾಗ ಹಿಂದಿನ ಸರ್ಕಾರದಲ್ಲಿ ಮಂಜೂರಾಗಿತ್ತು, ಯಾಕೋ ಹಿಂದೆ ಉಳಿದಿದೆ. ಅದಕ್ಕಾಗಿ ಮತ್ತೆ ನಮ್ಮ ನಿಗಮ ಮಂಡಳಿ ಅಧ್ಯಕ್ಷರಾದಂಥ ಪಲ್ಲಾಜಿ ಅವರಿಗೆ ಈಗಾಗಲೇ ಲೆಟರ್ ಹಾಕಿದ್ದಾರೆ. ಅದರ ಬಗ್ಗೆ ನಾಳೆ 30ನೇ ತಾರೀಕಿಗೆ ಒಂದು ಕಮಿಟಿಯಲ್ಲಿ ಚರ್ಚಿಸ್ತೀನಿ. ಅದರ ಬಗ್ಗೆ ಪೂರ ಸಂಪೂರ್ಣವಾದ ಜವಾಬ್ದಾರಿಯನ್ನು ಕೂಡ ಬಬಲಾದಿ ಗ್ರಾಮದಲ್ಲಿ ಏನೊಂದು 70ರಿಂದ 100ರಿಂದ 100, 100ರಿಂದ 130 ಜನರಿಗೆ ಏನು ಜಾಗ ಸಿಗಬೇಕಾಗಿತ್ತು, ಮನಿ ಸ್ಯಾಂಕ್ಷನ್ ಆಗಿದೆ, ಜಾಗ ಇಲ್ಲ. ಆ ಜಾಗ ಕೂಡ ಕೊಡುವಂಥ ಪ್ರಯತ್ನ ಕೂಡ ನಾವು ಹಿಂದೆ ಕೂಡ 5-6 ವರ್ಷ 10 ವರ್ಷದಿಂದ ಹೋರಾಟ ಮಾಡ್ತಿದ್ದೇವೆ. ಸಮೀಪ ಬಂದಿದೆ, ಆ ಹೋರಾಟಕ್ಕೆ ಅಂತ್ಯ ಸಿಗುತ್ತೆ ಅಂತೇಳಿ ನನಗೊಂದು ಇಲ್ಲಿ ಏನಾದರೂ ತಾಲೂಕಾ ಪತ್ರಿಕಾ ಮಾಧ್ಯಮದಲ್ಲಿ ಮಾತನಾಡಲು ತಾಲೂಕಾ ಅಧ್ಯಕ್ಷರು ಕೊಟ್ಟಿದ್ದಾರೆ. ತಮಗೆಲ್ಲರಿಗೂ ಒಂದಿಷ್ಟು ಈ ಕೆಲಸವನ್ನು ಕೂಡ ಪೂರ್ಣಗೊಳಿಸಲು ನನ್ನಿಂದಾಗಲಿ ತಮ್ಮಿಂದ ಕೂಡ ನನಗೆ ಬೆಂಬಲ ಇರಲಿ ಅಂತೇಳಿ ಒಂದೆರಡು ಮಾತನ್ನು ಮುಗಿಸ್ತೀನಿ.
ಧನ್ಯವಾದಗಳು. ಈಗ ನಾವು ಇದಷ್ಟೇ ಅಲ್ಲ, ನಿವೇಶನದ ಒಂದು ಸಮಸ್ಯೆ ಆಯಿತು. ಈ ಅಲೆಮಾರಿ ಜನಾಂಗದವರು ಮುಖ್ಯ ವಾಹಿನಿಗೆ ಬರಬೇಕಾದ್ರೆ ನಾವೆಲ್ಲ ಸಂಘಟಿತರಾಗಬೇಕು. ಸಂಘಟಿತರಾಗುವುದರೊಂದಿಗೆ ಆ ಜನರ ಕುಂದುಕೊರತೆಗಳನ್ನು ನಾವು ಪ್ರತಿ ಏನು ತಾಲೂಕಾ ಪದಾಧಿಕಾರಿಗಳಿದ್ದೀರಿ ನೀವು, ಅಥವಾ ಗ್ರಾಮ ಘಟಕಗಳಿಂದ ಎಲ್ಲ ಪದಾಧಿಕಾರಿಗಳಿದ್ದೀರಿ, ಪ್ರತಿ ಗ್ರಾಮಗಳಲ್ಲಿ ಏನು ಅಲೆಮಾರಿ ಜನರಿಗೆ ಆಗುತ್ತಿರುವ ಒಂದು ಸಮಸ್ಯೆಗಳು ಏನು ಅನ್ನೋದು ನಾವೆಲ್ಲ ಅಲ್ಲಿ ಚರ್ಚೆ ಮಾಡಿದಾಗ ನಮ್ಮ ಜಿಲ್ಲಾ ಕಮಿಟಿಗೆ ಇದು ಗಮನಕ್ಕೆ ಬರಬೇಕಾದ್ರೆ ನೀವು ತಾಲೂಕಾ ಮತ್ತು ಗ್ರಾಮ ಘಟಕದವರು ನಮ್ಮ ಗಮನಕ್ಕೆ ತಂದಾಗ ಮಾತ್ರ ಗೊತ್ತಾಗ್ತದ. ಆದ್ರೆ ಇಲ್ಲಿನ ವಾಸ್ತವ ಸಮಸ್ಯೆಗಳು ಏನಿರ್ತಾವ ನೀವೆಲ್ಲ ಗ್ರಾಮ ಘಟಕದವರು, ತಾಲೂಕದವರು, ಘಟಕ ತಾಲೂಕಾ ಪದಾಧಿಕಾರಿಗಳ ಗಮನಕ್ಕೆ ತಂದ್ರೆ ಇಲ್ಲಿ ಯಾವುದೇ ಒಂದು ಸಮಾರಂಭಗಳು ಅಥವಾ ಸರ್ಕಾರಿ ಕಾರ್ಯಕ್ರಮಗಳು ಜರುಗುತ್ತಿದ್ರೆ ಈ ಅಲೆಮಾರಿ ಸಮುದಾಯದ ಈ ಮುಖಂಡರನ್ನು ಕೂಡ ಈ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಕರೆಯುವ ಕೆಲಸ ಎಲ್ಲ ಇಲಾಖೆಗಳ ಅಧಿಕಾರಿಗಳಿಂದ ಆಗಬೇಕು ಅಂತ ನಮ್ದೊಂದು ಒತ್ತಾಯ ಐತಿ. ಆದ್ರಿಂದ ತಾವೆಲ್ಲರೂ ಈ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಅಲೆಮಾರಿ ಸಮುದಾಯರು ಎದುರಿಸುತ್ತಿರುವ ಸಮಸ್ಯೆಗಳು ಮತ್ತು ಸವಾಲುಗಳು ಈ ಒಂದು ಚರ್ಚೆಯನ್ನು ಅಥವಾ ಅವರ ಸಮಸ್ಯೆಗಳನ್ನು ನೀವು ಖುದ್ದಾಗಿ ಭೇಟಿ ನೀಡಿ ಪರಿಶೀಲಿಸಿ ಈ ಜನರಿಗೆ ಸಿಗಬೇಕಾಗಿರ್ತಕ್ಕಂಥ ಸರ್ಕಾರಿ ಸೌಲಭ್ಯಗಳು ನಾವೆಲ್ಲರೂ ಒಗ್ಗಟ್ಟಿನಿಂದ ಆ ಒಂದು ಎಲ್ಲ ಕೆಲಸಗಳ ಆಗ್ಲಿಕ್ಕೆ ಹೋರಾಡಬೇಕಾಗ್ತದ. ಹಾಗೂ ಅಲ್ಲಿ ನಾವು ಹೋಗಿ ಪ್ರಯತ್ನ ಮಾಡಿ ಯಾವುದೇ ಅರ್ಜಿಗಳಾಗಿರ್ಬೋದು ಅವು ಹಾಕೋದ್ರ ಮುಖಾಂತರ ಆ ಜನರಿಗೆ ಒಂದು ನ್ಯಾಯ ಸಿಗ್ತದ ಅನ್ನೋ ಒಂದು ಭರವಸೆಯಿಂದ ಇವತ್ತು ನಾವು ಈ ಸಭೆಯನ್ನು ಕರೆದಿದ್ವಿ. ಮತ್ತು ತಮ್ಮೆಲ್ಲರ ಏನಾರ ಅಭಿಪ್ರಾಯಗಳು, ಅನಿಸಿಕೆಗಳಿದ್ರೆ ಅದು ಕೂಡ ನೀವು ಚರ್ಚೆ ಮಾಡ್ಬೋದು ಅಂತ ನಾನು ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೇನೆ.
ಯಶಸ್ಸು ವಿದ್ಯಾಕೇಂದ್ರ ಮತ್ತು ಯಶಸ್ಸು ಪಿಯು ಕಾಲೇಜು 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಅಂಕ ಪಡೆದಿದ್ದು, ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದೆ. ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ವಿಶಾಲವಾದ ಕ್ಲಾಸ್ ರೂಮ್ಗಳು, ಸ್ಮಾರ್ಟ್ ಕ್ಲಾಸ್ ರೂಮ್, ಉತ್ತಮ ಸೈನ್ಸ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ಗಳಿಂದ ಕೂಡಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ನಮ್ಮಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಲು ಕರಾಟೆ, ಜ್ಞಾನಶಕ್ತಿ ಹೆಚ್ಚಿಸಲು ಅಬಾಕಸ್, ಡ್ಯಾನ್ಸ್, ಯೋಗ ಹೀಗೆ ಇನ್ನು ಮುಂತಾದ ಚಟುವಟಿಕೆಗಳನ್ನ ಕಲಿಸಿಕೊಡಲಾಗುತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದ್ದು, ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಯಶಸ್ ವಿದ್ಯಾ ಕೇಂದ್ರ ಮತ್ತು ಪಿಯು ಕಾಲೇಜ್, ಚಿಕ್ಕಬಾಣವಾರದ, ಮಾರುತಿ ನಗರ, ಬೆಂಗಳೂರು 560090. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9743176617 ಹಾಗೂ 7829814447.